ಯಾರೋ ಬೆಣ್ಣು ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಗೊತ್ತಾಯಿತು ಒಂದೊಂದು ತಿಂಗ್ಳೆ ಅಂತ ಹೇಳ್ಬೋದು ತಾಯಿ ಮಗಳು ಅನೇಕ ಸಾರಿಯಲ್ಲಿ ಬಂದು ಹೋಗ್ತಾಯಿದ್ರು ನಾವು ಹತ್ರ ಸೇರಿಸ್ತಾ ಇದ್ದೀವಿ ನಾನು ಸರಿ ಬರಬೇಕಾದ್ರೆ ಅವ್ರು ಕಣ್ಣೀರು ಆಗ್ತಾ ಇದ್ರು ಅಂತ ಹೇಳಿಬಿಟ್ಟು ಒಳಗಡೆ ಕರ್ಕೊಂಡು ಹೋಗಿ ಏನು ಆ ಸಮಸ್ಯೆ ಇದೆ ತಾಯಿ ಮಗಳ ನಿಬ್ಬರು ನಾನು ತುಂಬ ಅನ್ಯಾಯ ಆಗಿದೆ ಮತ್ತೊಂದು ಅಂತ ಅಲ್ಲ ನಾನು ಪೊಲೀಸ್ ಕಮಿಷನರಿಗೆ ಫೋನ್ ಮಾಡಿ ಇವ್ರಿಗೆ ಅನ್ಯಾಯ ಆಗಿದೆ ಸ್ವಲ್ಪ ಓಕೆ ಅವ್ರು ನ್ಯಾಯ ಮಾಡಯಾನು ಫೋನ್ ಮಾಡಿ ಅವ್ರನ್ನ ಹಕ್ಕಿದ್ರು ತಾಯಿ ಮಗನಲ್ಲಿ ಕಳಿಸ್ಕೊಟ್ಟೆ ಅದಾದ್ಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋಕ್ಕೆ ಶುರು ಮಾಡೋದು ಅಲ್ಲೇ ಇದು ಯಾಕೋ ಆರೋಗ್ಯ ಮನುಷ್ಯನ ಸರಿ ಕಾಣಲ್ಲ ಸ್ಕೆಚ್ ಮಾತಾಡೋ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವರನ್ನು ಪೊಲೀಸ್ ಕಮಿಷನರಿಗೆ ಕಳಿಸ್ಕೊಟ್ಟೆ ಪೊಲೀಸ್ ಕಮಿಷನರಿಂದ ವಿಚಾರ ತಿಳ್ಕೊಡೋಂಥ ಪ್ರಯತ್ನ ಮಾಡಿದ್ದಾರೆ ಇದನ್ನು ಬೇರೆ ರೀತಿ ಮಾಡಿ ಈಗ ಎಫ್ ಐ ಆರ್ ಏನು ಆಗಿದೆ ಅಂತ ಏನು ಬೇಕು ಎದುರಿಸೋಣ ಅದು ಮಾಡೋಣ ಆದರೆ ಯಾವ ರೀತಿ ಒಬ್ಬರು ಉಪಕಾರ ಮಾಡೋಕ್ಕೋದು ಈ ಥರ ಆಗುತ್ತೆ ಅಂತ ಸ್ವಲ್ಪ ಕಷ್ಟ ಇದೆ ಅಂತೇಳಿ ಸ್ವಲ್ಪ ದುಡ್ಡನ್ನು ಕೊಟ್ಟು ಕಳಿಸ್ತೇನೆ ಇಷ್ಟಾದರೂ ಸಹ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ ನೋಡೋಣ ಇದು ಸಹ ಇದೆಲ್ಲ ನಾನು ನಿರೀಕ್ಷೆ ಮಾಡಿರಲಿಲ್ಲ ಲೋಕಸಭಾ ಚುನಾವಣೆ ಭಾಳ ಒಳ್ಳೆಯ ವಾತಾವರಣ ಇದೆ ನಮ್ಮ ಪ್ರಯತ್ನ ಮೋದಿಯವರ ಒಂದು ಆಶೀರ್ವಾದದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಿಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ ಕನಿಷ್ಠ ನಾನು ಇಪ್ಪತ್ತೈದು ಇಪ್ಪತ್ತಾರು ಗೆದ್ದೇ ಗೆಲ್ತೇವೆ ಅನ್ನೋದು ವಿಶ್ವಾಸ ಇದೆ ಅದರಲ್ಲಿ ಯಶಸ್ವಿ ಆಗ್ತೇವೆ ಅದನ್ನು ನಮ್ಮೆಲ್ಲರ ಒಂದು ಸಹಕಾರ ಇದ್ದರೆ ಮುಂದೆ ಇದು ಕಾರ್ಯತಾರೆ ರಾಜ್ಯದಲ್ಲಿ ಪ್ರವಾಸ ಮಾಡಿ ಅವೆಲ್ಲ ಮುಖಂಡರುಗಳು ಕೆಲಸ ಮಾಡ್ತಾರೆ ಮಾತಾಡ್ತಾರೆ ಅದರಲ್ಲಿ ಯಶಸ್ವಿ ಆಗ್ತೇವೆ ಒಂದು ವಿಶ್ವಾಸ ಇಲ್ಲ ಮಾತಾಡೋದು ಯಾರೋ ಬೆಣ್ಣು ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಗೊತ್ತಾಯಿತು ಒಂದೊಂದು ಕೆವಳೆ ಅಂತ ಹೇಳ್ಬೋದು ತಾಯಿ ಮಗಳು ಅನೇಕ ಸಾರಿಯಲ್ಲಿ ಬಂದು ಹೋಗ್ತಾ ಇದ್ರು ನಾವು ಹತ್ರ ಸೇರಿಸ್ತಾ ಇರ್ಲಿಲ್ಲ ನಾನು ಒಂದ್ಸಲಿ ಬರಬೇಕಾದ್ರೆ ಅವ್ರು ಕಣ್ಣೀರು ಆಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಕೇಳಿದ್ರೆ ಏನು ಆ ಸಮಸ್ಯೆ ಇದೆ ತಾಯಿ ಮಗಳಿಬ್ಬರು ನಂಗೆ ತುಂಬ ಅನ್ಯಾಯ ಆಗಿದೆ ಮತ್ತೊಂದು ಅಂತ ಹೇಳಿದ್ರು ಆಮೇಲೆ ನಾನು ಪೊಲೀಸ್ ಕಮಿಷನರಿಗೆ ಫೋನ್ ಮಾಡಿ ಇವ್ರಿಗೇನೋ ಅನ್ಯಾಯಿದೆ ಸ್ವಲ್ಪ ಓಕೆ ಅದು ಫೋನ್ ದಯಾನಂದ ಫೋನ್ ಮಾಡಿ ಅವ್ರನ್ನ ಹಾಕಿದು ತಾಯಿ ಮಗನಲ್ಲಿ ಕಳಿಸ್ಕೊಟ್ಟೆ ಅದಾದ್ಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋಕ್ಕೆ ಶುರು ಮಾಡೋದು ಅಲ್ಲೇನೆ ನಾನು ಹೇಳಿದ್ರೆ ಇದು ಯಾಕೋ ಆರೋಗ್ಯ ಮನುಷ್ಯನ ಸರಿ ಇದ್ದಂತ ಕಾಣಲ್ಲ ಸ್ಕೆಚ್ ಮಾತಾಡೋ ಉಪಯೋಗ ಇಲ್ಲ ಅಂತ ಹೇಳಿಬಿಟ್ಟು ನಾನು ಅವರನ್ನು ಪೊಲೀಸ್ ಕಮಿಷನರ್ ಕಳಿಸ್ಕೊಟ್ಟೆ ಪೊಲೀಸ್ ಕಮಿಷನರ್ ಇಲ್ಲ ವಿಚಾರ ಕೊಡೋದ ಪ್ರಯತ್ನ ಮಾಡಿದ್ದಾರೆ ಇದನ್ನು ಬೇರೆ ರೀತಿ ಮಾಡಿ ಈಗ ಎಫ್ ಆರ್ ಏನು ಆಗಿದೆ ಅಂತ ಹೇಳಿದ್ರೆ ಅಂತ ಏನು ಬೇಕು ಎದುರಿಸೋಣ ಮಾಡೋದು ಮಾಡೋಣ ಆದರೆ ಯಾವ ರೀತಿ ಒಬ್ಬರಿಗೆ ಉಪಕಾರ ಮಾಡೋಕ್ಕೋದು ಈ ಥರ ಆಗುತ್ತೆ ಅಂತ ಸ್ವಲ್ಪ ಕಷ್ಟ ಇದೆ ಅಂತೇಳಿ ಸ್ವಲ್ಪ ದುಡ್ಡನ್ನು ಕೊಟ್ಟು ಕಳಿಸ್ತೇನೆ ಇಷ್ಟಾದರೂ ಸಹ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ ನಿಮಗೆ ನೋಡೋಣ ಇದರ ಇದೆಲ್ಲ ನಾನು ನಿರೀಕ್ಷೆ ಮಾಡಿರಲಿಲ್ಲ ಲೋಕಸಭಾ ಚುನಾವಣೆ ಭಾಳ ಒಳ್ಳೆಯ ವಾತಾವರಣ ಇದೆ ಪ್ರಯತ್ನ ಮೋದಿಯವರ ಒಂದು ಆಶೀರ್ವಾದದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ ಕನಿಷ್ಠ ನಾನು ಇಪ್ಪತ್ತೈದು ಇಪ್ಪತ್ತಾರು ಗೆದ್ದೆ ಗೆಲ್ತೇವೆ ಅನ್ನೋದು ವಿಶ್ವಾಸ ಇದೆ ಅದರಲ್ಲಿ ಯಶಸ್ವಿ ಆಗ್ತೇವೆ ಅದನ್ನು ತಮ್ಮೆಲ್ಲರ ಒಂದು ಸಹಕಾರ ಇದ್ದರೆ ಮುಂದೆ ಇದು ಕಾರ್ಯಕರ್ತರ ರಾಜ್ಯದಲ್ಲಿ ಪ್ರವಾಸ ಮಾಡಿ ಅವೆಲ್ಲ ಮುಖಂಡಗಳು ಕೆಲಸ ಮಾಡ್ತಾ ಇದ್ದಾರೆ ಮಾತಾಡ್ತಾರೆ ಅದರಲ್ಲಿ ಯಶಸ್ವಿ ಆಗ್ತೇವೆ ಒಂದು ವಿಶ್ವಾಸ ಇದೆ